Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಶುಕ್ರವಾರ ಯಾವ ಥರ ಪೂಜೆ ಮಾಡ್ತೀನಿ, ದೇವ್ರ ಮನೆ ಅಲಂಕಾರ ಹೇಗಿರುತ್ತೆ ಏನು ಎಲ್ಲನೂ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಒಂದು ಮಣೆ ತೊಗೊಂಡಿದ್ದೀನಿ. ಸೊ ಮಣೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ಅಷ್ಟಲಕ್ಷ್ಮಿ ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಹಾಕ್ಕೊಂಡಿರೋದು ಅಕ್ಕಿ ಹಿಟ್ಟಲ್ಲೇ. ಅದಾದಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲನೂ ಮಣೆಗೆ ಹಾಕ್ತೀನಿ. ಯಾಕಂದರೆ ನಾನೀಗ ಕಳಶ ಪ್ರತಿಷ್ಠಾಪನೆ ಮಾಡೋದಕ್ಕೆ. ಸೊ ಕಳಶ ಪ್ರತಿಷ್ಠಾಪನೆ ಮಾಡಬೇಕು ಅಂತಂದರೆ ನಾವು ಹಾಗೆ ಬರೀ ನೆಲದ ಮೇಲೆ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ಒಂದು ಪೀಠನಾದರೂ ಇರಬೇಕು ಅಥವಾ ಈ ಥರ ಮಣೆ ಥರ ತೊಗೋಬೇಕು. ತೊಗೊಂಡು ಅದರ ಮೇಲ್ಗಡೆ ನಾವು ಹಾಕಿದ್ರೆ ತುಂಬಾ ಒಳ್ಳೆಯದು. ನಾನು ಈ ಮಣೆನ ತೊಗೊಂಡಿದ್ದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲೇ ಲೋಕಲ್ ಸ್ಟೋರಲ್ಲಿ ತೊಗೊಂಡಿದ್ದಂತು. ಎಷ್ಟು ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ ಏನೋ ಆಯಿತು ಆವಾಗ. ಬಟ್ ಇವಾಗ ಗೊತ್ತಿಲ್ಲ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾನು ಅರಿಶಿನ ಎಲ್ಲ ಒಂದು ದೇವ್ರ ಸಾಮಾನುಗಳಿಗೇನಿದೆ ಎಲ್ಲದಕ್ಕೂ ಈಗ ನಾನು ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ಇದನ್ನು ನಾನು ಹಿಂದಿನ ದಿನ ನೈಟೇ ಕ್ಲೀನ್ ಮಾಡ್ಕೊಂಬಿಟ್ಟು ದೇವ್ರ ಮನೆಯೆಲ್ಲ ಪೂರ್ತಿ ನಾನು ಗುರುವಾರ ರಾತ್ರಿಯೇ ಕ್ಲೀನ್ ಮಾಡ್ಕೊಳ್ತೀನಿ. ಯಾಕಪ್ಪ ರಾತ್ರಿಯೇ ಕ್ಲೀನ್ ಮಾಡ್ಕೊಳ್ತೀನಿ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಬರ್ತೀನಿ. ಅದಕ್ಕೋಸ್ಕರ ನನಗೆ ಟೈಮ್ ಇರೋದಿಲ್ಲ. ಮಧ್ಯಾಹ್ನ ಟೈಮಲ್ಲಿ ಅಥವಾ ಸಂಜೆ ಟೈಮ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನನಗೆ ಆಗೋದಿಲ್ಲ. ಹಾಗಾಗಿ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಅದಾದಮೇಲೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲನೂ ತೊಳೆದಿಡ್ತೀನಿ. ತೊಳೆದಿಟ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ಶುಕ್ರವಾರ ಬೆಳಗ್ಗೆನೇ ಬೇಗ ಎದ್ದೊಳ್ತೀನಿ. ಒಂದು ನಾಲ್ಕು ಗಂಟೆ ಸುಮಾರಿಗೆ ಎದ್ದೊಳ್ತೀನಿ. ಎದ್ದು ನೀಟಾಗಿ ಮನೆ ಎದ್ದು ಅವಾಗ ಬೇರೆ ಏನೂ ಕೆಲಸ ಇರೋಲ್ಲ, ಜಸ್ಟ್ ಮನೆ ಗುಡಿಸಿ ಒರೆಸ್ಬೇಕಷ್ಟೇ ಇರುತ್ತೆ. ಬೇಗ ಎದ್ದು ಹೀಟ್ರ್ ಹಾಕ್ಕೊಂಡು ಸ್ನಾನಕ್ಕೆ ಹೀಟ್ರ್ ಹಾಕ್ತೀನಿ. ಅಷ್ಟರೊಳಗಡೆ ನೀರು ಕಾಯೋಷ್ಟ್ರೊಳಗಡೆ ಮನೆ ಗುಡಿಸಿ ನೀಟಾಗಿ ಒರೆಸ್ಬಿಟ್ಟು ಬಾಗಿಲು ತೊಳೆದು ರಂಗೋಲಿ ಹಾಕ್ಬಿಡ್ತೀನಿ. ಸೊ ಅಲ್ಲಿಗೆ ಅರ್ಧ ಕೆಲಸ ಮುಗೀತಲ್ವ. ಅದಾದಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ದೇವ್ರಿಗೆ ದೇವ್ರ ಪಾತ್ರೆಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆಯೇ ತುಂಬ ಜನ ಕೇಳ್ತಾಯಿದ್ರಿ ಕಾಮಾಕ್ಷಿ ದೀಪದ ಬಗ್ಗೆ ಎಲ್ಲ ಕೇಳ್ತಾಯಿದ್ರಿ ಅಲ್ವಾ. ಸೊ ಫ್ರೆಂಡ್ಸ್, ಇದು ಕಾಮಾಕ್ಷಿ ದೀಪ ಬಂದುಬಿಟ್ಟು ನಮ್ಮ ಮನೇಲಿ ತಲೆ ತಲಾಂತರದಿಂದ ಯೂಸ್ ಮಾಡ್ಕೊಂಡು ಬಂದಂಥದ್ದು. ನಮ್ಮತ್ತೆಗೆ ಅವರ ಅತ್ತೆ ಕೊಟ್ಟಿದ್ದಂತೆ ಈ ಒಂದು ಕಾಮಾಕ್ಷಿ ದೀಪ. ಅವರು ಹಚ್ಕೊಳ್ತಾ ಬಂದು ಅದಾದಮೇಲೆ ನಮ್ಮತ್ತೆಗೆ ಅವರು ಅದು ಕಾಮಾಕ್ಷಿ ದೀಪನ ಕೊಟ್ಟಿದ್ದರು. ಕೊಟ್ಟಾದಮೇಲೆ ನೆಕ್ಸ್ಟು ಈ ಕಾಮಾಕ್ಷಿ ದೀಪನ ನನಗೆ ಕೊಟ್ಟಿದ್ದಾರೆ. ಸೊ ನಾನು ಇದನ್ನು ನಮ್ಮ ಮನೇಲಿ ದೊಡ್ಡದು ಇನ್ನೊಂದು ಕಾಮಾಕ್ಷಿ ದೀಪ ಇದೆ, ಆದರೂ ಕೂಡ ನಾನು ಇದನ್ನೇ ಹಚ್ಕೊಂಡು ಬರ್ತಾಯಿದ್ದೀನಿ. ಯಾಕಂದರೆ ಅತ್ತೆ ಮನೆಯಿಂದ ಬಂದಿದ್ದು ಅಂತ ಹೇಳಿಬಿಟ್ಟು ಅವರು ವಂಶ ಪಾರಂಪರ್ಯವಾಗಿ ಕಾಮಾಕ್ಷಿ ದೀಪನ ಹಚ್ಕೊಂಡು ಬರ್ತಾಯಿದ್ದಾರೆ. ನನಗೆ ಕೊಟ್ಟಿದ್ದಾರೆ ಅಂದರೆ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕಾಮಾಕ್ಷಿ ದೀಪನ ಹಚ್ಕೊ ಬರ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟು ನಾನೀಗ ಕಳಶ ಪ್ರತಿಷ್ಠಾಪನೆಗೆ ನಾವೇನು ರಂಗೋಲಿ ಹಾಕಿರ್ತೀವಲ್ಲ, ಅಷ್ಟದಳ ಪದ್ಮ ರಂಗೋಲಿ ಹಾಕಿದ್ದೀನಿ. ತುಂಬಾ ಈಸಿ ರಂಗೋಲಿ. ರಂಗೋಲಿ ಹಾಕ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದ್ರ ಮೇಲ್ಗಡೆ ಒಂದು ಪ್ಲೇಟು. ಸೊ ನಾವು ಆದಷ್ಟು ಸ್ಟೀಲನ್ನು ಯೂಸ್ ಮಾಡಬಾರ್ದು ದೇವ್ರ ಮನೇಲಿ. ಆದಷ್ಟು ಈ ರೀತಿ ತಾಮ್ರದ್ದು ಅಥವಾ ರಾಗಿ, ರಾಗಿದು ಅಂತಂದರೆ ಇದೇನೆ ರಾಗಿ ಚೊಂಬು ಅಂತ ಹೇಳಿದ್ನಲ್ಲ, ಸೊ ರಾಗಿ ಚೊಂಬು ಅಂದರೆ ಇದೇ ಥರನೇ ಇರುತ್ತೆ. ಹಾಗೆ ರಾಗಿ ಪ್ಲೇಟು, ಇವೆರಡೂ ಕೂಡ ನಾನು ನಾನು ಯೂಸ್ ಮಾಡ್ಕೊಳ್ತಾ ಬರ್ತೀನಿ. ಅದ್ರ ಮೇಲ್ಗಡೆ ಐದು ಹಿಡಿ ಅಕ್ಕಿನ ಹಾಕಿದ್ದೀನಿ. ಸೊ ಐದು ಹಿಡಿ ಅಕ್ಕಿ ಹಾಕಿ ಸ್ವಸ್ತಿಗೆ ಬರೆದು ಅದ್ರ ಮೇಲೆ ಅರ್ಶಿನ ಕುಂಕುಮ ಹಾಕಿ ಹೂವನ್ನು ಹಾಕಿ ಈಗ ಒಂದು ಚೊಂಬನ್ನು ಹಾ ಚೊಂಬನ್ನು ಇಟ್ಟಿದ್ದೀನಿ. ಸೊ ಕಳಶದ ಚೊಂಬಿದು. ಸೊ ಕಳಶದ ಚೊಂಬಲ್ಲಿ ನೀರನ್ನು ಹಾಕಿಬಿಟ್ಟು ನೀರೊಳಗಡೆ ಅರ್ಶಿನ ಕುಂಕುಮ ಹಾಗೆಯೇ ಕೆಂಪು ಹೂವು ಹಾಕಿಬಿಟ್ಟು ಹಾಗೆಯೇ ದೇವ್ರಿಗೆ ತುಂಬ ಇಷ್ಟವಾದ, ನಾನು ಚಿಕ್ಕ ಡಬ್ಬಿಯಲ್ಲಿ ಹಾಕ್ತಿದ್ನಲ್ವ, ಸೊ ಅದು ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಅಂತೆ. ಆ ಥರ ಒಂದು ಘಮ ಏನಿದೆ ಅಲ್ಲ, ತುಂಬಾ ಇಷ್ಟ ಮಹಾಲಕ್ಷ್ಮಿಗೆ. ಹಾಗಾಗಿ ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ ಅದು. ಅದನ್ನು ತೊಗೊಂಬಂದು ಕಳಶಕ್ಕೆ ಹಾಕೋದ್ರಿಂದ ಒಂದು ರೀತಿ ನೀರೆಲ್ಲ ಒಂದು ರೀತಿ ಚೆನ್ನಾಗಿ, ಅಂದರೆ ಆ ಕಳಶಕ್ಕೆ ಒಂದು ಚೆನ್ನಾಗಿರತ್ತೆ. ಹಾಗೆಯೇ ಕಳಶದಲ್ಲಿ ಅರ್ಶಿನ ಕುಂಕುಮ ಎಲ್ಲ ಹಾಕಿದ್ನಲ್ಲ, ಒಂದು ಬೆಳ್ಳಿ ಕಾಯಿನ್ ಕೂಡ ಹಾಕ್ತೀನಿ. ಬೆಳ್ಳಿ ಕಾಯಿನ್ ಹಾಕಿಬಿಟ್ಟು ಕಳಶ ಪ್ರತಿಷ್ಠಾಪನೆನ ಮಾಡ್ಕೊಳ್ತೀನಿ. ವೀಳ್ಯದೆಲೆ ಐದು ವೀಳ್ಯದೆಲೆ ತಗೊಂಡಿದ್ದೀನಿ. ವೀಳ್ಯದೆಲೆ ಹಾಗೆಯೇ ತೆಂಗಿನಕಾಯಿ. ಕಳಶಕ್ಕೆ ಬಂದುಬಿಟ್ಟು ಗೆಜ್ಜೆ ವಸ್ತ್ರ ಮತ್ತು ಮಾಂಗಲ್ಯ. ಮಾಂಗಲ್ಯ ಅಂತಂದರೆ ನಾನು ಅರ್ಶಿನ ಕೊಂಬಲ್ಲೇ ಮಾಂಗಲ್ಯ ಮಾಡ್ಕೊಂಡಿದ್ದೀನಿ, ಅದನ್ನೇ ಹಾಕ್ತಾಯಿದ್ದೀನಿ. ಸೊ ಇದೆಲ್ಲನೂ ಹಾಕಿಬಿಟ್ಟು ಕೊನೆಯದಾಗಿ ಹೂವಿನಿಂದ ಅಲಂಕಾರ ಮಾಡೋದು ಕಳಶಕ್ಕೆ. ಸೊ ಈಗ ಕಳಶ ಪ್ರತಿಷ್ಠಾಪನೆ ಆಗಿದೆ. ಸೊ ಕಳಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಅಕ್ಕಿನ ತಗೊಳ್ತೀವಲ್ಲ, ನಮ್ಮ ಕೈ ಮುಷ್ಟಿಯಲ್ಲಿ ಐದು ಹಿಡಿ ಅಕ್ಕಿನ ತಗೋಬೇಕು. ಇಲ್ಲ ಅಂತಂದರೆ ಒಂದು ಲೋಟ ಪೂರ್ತಿ, ನಾವು ಯಾವ ಲೋಟ ತಗೋತೀವೋ ಆ ಲೋಟ ಪೂರ್ತಿ ನಾವು ಒಂದು ಅಕ್ಕಿನ ತಗೋಬೇಕಾಗತ್ತೆ. ಅರ್ಧಂಬರ್ಧ ಎಲ್ಲ ಹಾಕೋ ಹಾಗಿಲ್ಲ. ಸೊ ಇದೇ ಅಕ್ಕಿನ ನಾವು ಸ್ವೀಟ್ಗೆಲ್ಲ ಬೇಕಿದ್ದರೆ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ಯಾರೂ ಸ್ವೀಟ್ ಮಾಡಲ್ಲ ಅಂದರೆ ಇಡ್ಲಿ ದೋಸೆ ಮಾಡೋಂಗಿದ್ರೆ ಇಡ್ಲಿ ದೋಸೆಗೆ ಬಳಸ್ಕೋಬೋದು. ಯಾಕಂದರೆ ನಮ್ಮ ಮನೇಲಿ ಯಾರೂ ಬೆಲ್ಲದನ್ನ ಸ್ವೀಟನ್ನು ಯಾರೂ ತಿನ್ನೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಅದನ್ನೇ ಯೂಸ್ ಮಾಡಿಕೊಂಡು, ಸೊ ಕಳಶದ ತೆಂಗಿನಕಾಯಿ ಇರುತ್ತೆ, ತೆಂಗಿನಕಾಯಲ್ಲಿ ಚಟ್ನಿ ಅದೆಲ್ಲ ಮಾಡ್ಕೊಳ್ತೀನಿ. ಹಾಗೆಯೇ ಈ ಒಂದು ಅಕ್ಕಿನ ಬಂದುಬಿಟ್ಟು ಇಡ್ಲಿ ದೋಸೆಗೆ ಹಾಕ್ಕೊಳ್ತೀನಿ. ಸೊ ಹಾಗಾಗಿ ಅದಾದಮೇಲೆ ನೆಕ್ಸ್ಟು ನನ್ನ ಪೂಜೆಯಲ್ಲಿರೋಂಥದ್ದು ಉಪ್ಪಿನ ದೀಪ. ಸೊ ಉಪ್ಪಿನ ದೀಪ ಆಲ್ಮೋಸ್ಟ್ ಒಂದು ಮೂರು ಮೂರುವರೆ ವರ್ಷದಿಂದ ನಾನು ಪಾಲಿಸ್ಕೊಂಡು ಬರ್ತಾನೇ ಇದ್ದೀನಿ. ಎಲ್ಲರಿಗೂ ಗೊತ್ತೇ ಇದೆ, ನಾನು ಸ್ಟಾರ್ಟ್ ಮಾಡಿದಾಗಿಂದ ಇವಾಗವರೆಗೂ ಅದನ್ನು ಮಿಸ್ಸೇ ಮಾಡಿಲ್ಲ. ಏನಾದರೂ ಸೂತ್ಕ ಅದು ಇದು ಇದ್ದಾಗ ಬಿಟ್ಟರೆ ಎಲ್ಲ ಟೈಮಲ್ಲೂ ನಾನು ಉಪ್ಪಿನ ದೀಪನ ಹಚ್ಚಿರ್ತೀನಿ.
ಅದು ಬಿಟ್ಟರೆ ಇನ್ನು ನೆಕ್ಸ್ಟು ಇಲ್ಲಿ ನಾನು ಮೂರು ವಿಗ್ರಹಗಳನ್ನ ಕೂರಿಸಿದ್ದೀನಿ ಅಲ್ವಾ. ಸೊ ಅದರಲ್ಲಿ ಬಂದ್ಬಿಟ್ಟು ಅನ್ನಪೂರ್ಣೇಶ್ವರಿ, ಮಹಾಲಕ್ಷ್ಮಿ ಹಾಗೆಯೇ ಗಣೇಶ. ಸೊ ಇವಿಷ್ಟು ವಿಗ್ರಹಗಳನ್ನ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಅದರ ಮೇಲ್ಗಡೆನ ಅದ್ರ ಮೇಲ್ಗಡೆ ನಾನು ವಿಗ್ರಹಗಳನ್ನ ಕೂರಿಸಿದ್ದೀನಿ. ವಿಗ್ರಹಗಳು ಅಷ್ಟೇ ಹಾಗೇ ಇಡಬಾರ್ದು. ಮೇನ್ ಈ ತಾಮ್ರದ್ದೆಲ್ಲ ವಿಗ್ರಹಗಳಿರುತ್ತಲ್ಲ, ಆ ವಿಗ್ರಹಗಳನ್ನ ಬರೀ ನೆಲದ ಮೇಲೆ ಅಥವಾ ಬರೀ ಪ್ಲೇಟಲ್ಲಿ ಇಡೋ ಹಾಗಿಲ್ಲ. ಅದರ ಮೇಲ್ಗಡೆ ಒಂದು ಸ್ವಲ್ಪ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ವಿಗ್ರಹಗಳನ್ನ ಇಡಬೇಕು. ವಿಗ್ರಹಗಳು ಅಷ್ಟೇ ನಮ್ಮ ಮುಷ್ಟಿಯಲ್ಲಿ ಅದು ಮುಚ್ಚೋಗಬೇಕು, ಅಷ್ಟುವರೆಗೂ ಮಾತ್ರನೇ ವಿಗ್ರಹ ನಾವು ಮನೇಲಿಟ್ಟು ಪೂಜೆನ ಮಾಡಬೇಕು. ಅದಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ಮನೇಲಿಟ್ಟು ನಾವು ಪೂಜೆ ಮಾಡೋ ಹಾಗಿಲ್ಲ. ಹಾಗಾಗಿ ವಿಗ್ರಹಗಳನ್ನ ಕೂಡ ಇಟ್ಕೊಂಡ್ರೆ ನಾನು ಗೊರ ಗೊರವನಹಳ್ಳಿ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋದಾಗ ಅಲ್ಲಿಂದ ತಂದಿದ್ದು ಮಹಾಲಕ್ಷ್ಮಿ ಹಾಗೆ ಗಣೇಶನ ತೊಗೊಂಬಂದೆ. ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾರಲ್ಲ, ಗಣೇಶ ಮತ್ತು ಮಹಾಲಕ್ಷ್ಮಿ ವಿಗ್ರಹ ಇರಬೇಕು ಮನೇಲಿ, ಅಟ್ಲೀಸ್ಟ್ ಬೆಳ್ಳಿದು ಎಲ್ಲರೂ ಬೆಳ್ಳಿದು ಇರಬೇಕು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ನಮಗೆ ಬೆಳ್ಳಿದಾಗಿಲ್ಲ ಅಂದರೆ ಒಂದು ತಾಮ್ರದ್ದಾದರೂ ತೊಗೊಂಬಂದು ನಾವು ಇಟ್ಕೋಬೋದು. ನಾನು ಅಲ್ಲಿಗೆ ಹೋಗಿ ಬಂದು ಅಲ್ಲಿಗೆ ಹೋದಾಗ ನಂಗೆ ಫಸ್ಟು ಅಟ್ರಾಕ್ಷನ್ ಆಗಿದ್ದೆ ಇವೆರಡು, ಲಕ್ಷ್ಮಿ ಮತ್ತು ಗಣೇಶ ಇಬ್ಬರು ಜೊತೆಗಿರಬೇಕು ಅಂತ ಹೇಳಿ. ಹಾಗಾಗಿ ನಾನು ಅಲ್ಲಿ ಹೋದಾಗ ಒಂದು ನೆನಪಿರಲಿ, ಮನೇಲಿಟ್ಟು ಪೂಜೆ ಮಾಡೋಕ್ಕೂ ಚೆನ್ನಾಗಿರತ್ತೆ. ಹಾಗೆಯೇ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲನೂ ಮಾಡಿಸ್ತಿರ್ತೀವಲ್ಲ, ಆ ಟೈಮಲ್ಲಿ ಕೂಡ ಅವರು ಈ ಒಂದು ಪೂಜೆ ಎಲ್ಲ ಮಾಡಬೇಕಾದ್ರೆ ಲಕ್ಷ್ಮಿ ಮತ್ತು ಗಣೇಶ ವಿಗ್ರಹಗಳನ್ನ ಮತ್ತು ಅರ್ಚನೆ ಎಲ್ಲ ಮಾಡಬೇಕಾದ್ರೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಅದು ಅದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳಿ ತೊಗೊಂಡೆ. ಯಾಕಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕಾದ್ರೆಲ್ಲ ಅರ್ಚನೆ ಮಾಡಿಸ್ತಾರಲ್ವ, ಆವಾಗ ಈ ವಿಗ್ರಹಗಳಿದ್ದರೆ ತುಂಬಾ ಒಳ್ಳೆಯದು. ಹಾಗಾಗಿ ಇವಾಗ ನಾನು ಆಲ್ಮೋಸ್ಟ್ ದೇವ್ರ ಮನೆ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ, ಹೂವೆಲ್ಲನೂ ಇಟ್ಟಿದ್ದೀನಿ, ಇನ್ನೇನು ಪೂಜೆನ ಮಾಡಬೇಕಷ್ಟೇನೆ. ಹಾಗೆ ಇವಾಗ ನಾನು ಒಂದು ರಾಗಿ ಚೊಂಬು ಬರುತ್ತೆ, ಸೊ ರಾಗಿ ಚೊಂಬು ಅಂತ ಹೇಳಿದ್ನಲ್ಲ, ಹೊಸಲಿಗೆ ಪೂಜೆ ಮಾಡಬೇಕಾದ್ರೆ, ಸೊ ನಾನು ಅಲ್ಲೇನು ಇಟ್ಟಿದ್ದೀನಲ್ಲ ಒಂದು ಅದೇನೇ ರಾಗಿ ಚೊಂಬು ಅಂತ ಹೇಳ್ತಾರೆ ಅದಕ್ಕೇ. ಅದರಲ್ಲಿ ನೀರನ್ನು ತುಂಬಿಸಿಟ್ಬಿಟ್ಟು ರಾತ್ರಿ ಒಂದು ರಾತ್ರಿ ಪೂರ್ತಿ ಅದರಲ್ಲಿ ನಾವು ಚಕ್ಕೆ ಸಾರಿ ಎರಡು ಲವಂಗ ಹಾಗೆಯೇ ಎರಡು ಏಲಕ್ಕಿನ ಹಾಕಿ ಬಿಟ್ಬಿಟ್ಟು ಬೆಳಗ್ಗೆ ಅದರಲ್ಲಿ ಹೊಸಲನ್ನ ತೊಳ್ಕೊ ಹೊಸಲನ್ನ ಅದರಿಂದ ತೊಳೆಯೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಿದೆ. ಹಾಗೆಯೇ ಇವತ್ತು ದೃಷ್ಟಿದೋಷಕ್ಕೆ ನಾನು ಒಂದು ಗಾಜಿನ ಲೋಟದಲ್ಲಿ ನೀರನ್ನು ಇಟ್ಬಿಟ್ಟು ಇಟ್ಟಿದ್ದೀನಿ. ಸೊ ಅದಕ್ಕೆ ನಿಂಬೆಹಣ್ಣನ್ನು ಹಾಕಿಡ್ತೀನಿ, ಯಾಕಂದರೆ ಏಕೋ ಸೊ ನೆಗೆಟಿವಿಟಿ ಮನೆ ಒಳಗಡೆ ಇರಬಾರ್ದು, ಯಾರ ಕಣ್ದೃಷ್ಟಿನೂ ಬೀಳಬಾರ್ದು ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ತಾ ಇರೋದು. ಒಂದು ಗಾಜಿನ ಲೋಟದಲ್ಲಿ ನೀರನ್ನು ಹಾಕಿಟ್ಟಿದ್ದೀನಿ. ಅದರಲ್ಲಿ ಆಮೇಲೆ ನಾನು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಏನೂ ಹಾಕಬಾರ್ದು, ಜಸ್ಟ್ ಒಂದು ನಿಂಬೆಹಣ್ಣನ್ನು ಹಾಕಿಡಬೇಕಷ್ಟೇನೆ. ಅದಾದಮೇಲೆ ರಾತ್ರಿ ಹೊತ್ತು ಮಲಗೋದಕ್ಕಿಂತ ಮುಂಚೆ ಆ ಮನೇನ ಇಳೆ ತೆಗೆದು, ಅಂದರೆ ಮನೆಗೆ ಪೂರ್ತಿ ಬಾಗಿಲಲ್ಲಿ ಎಲ್ಲನೂ ಇಳೆ ತೆಗೆದ್ಬಿಟ್ಟು ಮತ್ತು ಗೇಟಿಂದ ಹೊರಗಡೆ ಹೋಗಿ ಅಲ್ಲೂ ಕೂಡ ಇಳೆ ತೆಗೆದು ದಿಷ್ಟಿ ತೆಗೆಯೋದು ನಿಮಗೂ ಗೊತ್ತಿರುತ್ತಲ್ಲ ಕೆಲವ್ರಿಗೆ, ಸೊ ಗೊತ್ತಿಲ್ಲ ಅನ್ನೋರ್ಗೆ ಹೇಳ್ತಾ ಇದ್ದೀನಿ. ಸೊ ಇಳೆ ತೆಗೆದು ಆಮೇಲೆ ಅದನ್ನು ತುಳಿಬೇಕು. ಸೊ ತುಳಿದ್ಬಿಟ್ಟು ಎರಡು ಬ ಎರಡು ಭಾಗ ಮಾಡಬೇಕು. ಬಲಗೈಲಿರೋದು ಎಡಗಡೆ ಹಾಕಬೇಕು, ಎಡಗೈಲಿರೋದನ್ನ ಬಲಗಡೆ ಹಾಕಬೇಕು. ಹಾಕಿಬಿಟ್ಟು ಕೈ ಕಾಲು ಮ ಕೈ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಬಂದುಬಿಡಬೇಕು, ಹಿಂದೆ ತಿರುಗಿ ನೋಡಬಾರ್ದು. ಸೊ ಇದು ಮನೆಗೆ ದೃಷ್ಟಿಯಾಗಿರೋದಕ್ಕೆ ಒಂದು ಪರಿಹಾರ. ಮನೆಗೆ ಏನಾದರೂ ದೃಷ್ಟಿಯಾಗಿದೆ, ನಮಗೇನಾದರೂ ದೃಷ್ಟಿಯಾಗಿದೆ ಅಂತ ಏನಾದರೂ ಆದಾಗ ಈ ರೀತಿ ಮಾಡ್ಕೊಳ್ತೀವಿ. ಸೊ ಇವಾಗ ನಾನು ಬತ್ತಿನ ಇಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಬತ್ತಿನ ಇಡಬೇಕು. ಆದರೆ ಕಂಬ ದೀಪಗಳಿಗೆ ಆ ಆ ಥರ ಹಾಕೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೆ ಫಸ್ಟು ನಾನು ಬತ್ತಿನ ಹಾಕಿಬಿಟ್ಟು ಆಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಹಾಗೆಯೇ ಕಳಶ ಕಳಶಕ್ಕೂ ಅಷ್ಟೇ ನಾನಲ್ಲಿ ಏನು ಬಳೆಗಳನ್ನ ಹಾಕಿದ್ದೀನಲ್ಲ ತೆಂಗಿನಕಾಯಿಗೆ, ಸೊ ಅದು ಕೂಡ ನಾನು ಗೊರವನಹಳ್ಳಿ ದೇವಸ್ಥಾನದಿಂದ ತೊಗೊಂಬಂದಂಥದ್ದು. ಅಲ್ಲಿ ಉತ್ಸವ ಮೂರ್ತಿಗಳಿಗೆ ಹಾಕಿರ್ತಾರಲ್ವ ಬಳೆಗಳು, ಸೊ ಅಲ್ಲಿ ಹೋಗ್ಬಿಟ್ಟು ನಾನು ಅವ್ರನ್ನ ಕೇಳಿ ತೊಗೊಂಡೆ. ಒಂದು ನಾಲ್ಕು ಬಳೆ ಕೊಡಿ ದೇವ್ರಿಗೆ ಹಾಕಿರೋದು ಅಂತ ಹೇಳಿಬಿಟ್ಟು. ಸೊ ಅವರು ಅವ್ರ ಕೈಯಿಂದನೇ ಕೊಟ್ಟರು, ನಾಲ್ಕು ಬಳೆ ಕೊಟ್ಟರು. ಅದ್ರ ಜೊತೆಗೆ ಮತ್ತು ನಾನು ಕೂಡ ಮಹಾಲಕ್ಷ್ಮಿನ ಇಟ್ಟು ಪೂಜೆ ಮಾಡ್ತೀನಲ್ಲ ಮನೆಯಲ್ಲಿ, ಸೊ ಅದನ್ನು ಆ ಬಳೆಗಳು ಇತ್ತು, ಎರಡನ್ನೂ ಮಿಕ್ಸ್ ಮಾಡಿ ನಾನು ಕಳಶಕ್ಕೆ ಹಾಕಿದ್ದೀನಿ. ಸೊ ಇವಾಗ ಎಲ್ಲನೂ ಆಗಿದೆ. ಇನ್ನು ಬಾಳೆಹಣ್ಣು ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಇಟ್ಟಿದ್ದೀನಿ. ಯಾಕೆ ಯಾವಾಗಲೂ ಬಾಳೆಹಣ್ಣನ್ನೇ ಇಡ್ತೀರಾ ಅಂತ ಕೇಳ್ತೀರಲ್ಲ ಕೆಲವರು, ಹೇಳ್ತೀನಿ ಯಾಕೆ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಈಗ ನಾವು ದೀಪನ ಹಚ್ಕೊಳ್ಳೋಣ. ಸೊ ದೀಪ ಹಚ್ಚೋದಕ್ಕಿಂತ ಮುಂಚೆ ಈ ಒಂದು ಮಂತ್ರನ ಹೇಳೋದು ತುಂಬಾ ಒಳ್ಳೆಯದು. ಸೊ ಏನಪ್ಪ ಮಂತ್ರ ದೀಪ ಹಚ್ಚಬೇಕಾದ್ರೆ ಅಂದರೆ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿ ನಮೋಸ್ತುತೆ ಅಂತ ಹೇಳಿ ಈ ಮಂತ್ರಗಳನ್ನ ಹೇಳ್ಕೊಂಡು ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಸೊ ಇವಾಗ ನಾನು ಪೂಜೆ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ರೆಡಿ ರಾಗಿ ಚೊಂಬಿಗೆ ಅರ್ಶಿನ ಕುಂಕುಮ ಹಾಕಿ ಅದಕ್ಕೂ ಹೂವನ್ನು ಹಾಕಿಟ್ಟಿದ್ದೀನಿ. ಇದು ಗಂಗೆ ಪೂಜೆ ಅಂತ ಹೇಳ್ತಾರೆ, ಅವತ್ತಿಂದ ಪಾಲಿಸ್ಕೊಂಡು ಬಂದಿದ್ದೀವಿ. ಹಾಗೆಯೇ ಆ ಒಂದು ಗ್ಲಾಸಲ್ಲಿ ಕೂಡ ನಾನು ನಿಂಬೆಹಣ್ಣನ್ನು ಹಾಕಿದ್ದೀನಿ. ಸೊ ಈಗ ಅಗರಬತ್ತಿಯಿಂದನೇ ದೀಪನ ಹಚ್ತಾ ಇದ್ದೀನಿ. ಬೆಂಕಿ ಪೊಟ್ಟಣದಿಂದ ದೀಪನ ಹಚ್ಚಬಾರ್ದು. ಕೆಲವೊಂದು ಪರಿಸ್ಥಿತಿಗಳಲ್ಲಿ ಒಂದೊಂದು ಸಲ ಹಚ್ಚೋಂಥ ಪರಿಸ್ಥಿತಿ ಬಂದುಬಿಡತ್ತೆ. ಆದರೆ ಆದಷ್ಟು ಅಗರಬತ್ತಿಯಿಂದನೇ ಹಚ್ಚಿದ್ರೆ ಒಳ್ಳೆಯದು. ಸೊ ಈಗ ಆಗಿದೆ. ನೆಕ್ಸ್ಟು ನೈವೇದ್ಯ ಬಗ್ಗೆ ಕೇಳ್ತಿದ್ರಲ್ವ, ಸೊ ನೈವೇದ್ಯಕ್ಕೆ ನಾನು ಬಾಳೆಹಣ್ಣನ್ನೇ ಇಟ್ಟಿದ್ದೀನಿ. ಯಾಕೆ ಯಾವಾಗಲೂ ಬಾಳೆಹಣ್ಣೆ ಯಾಕೆ ಇಡ್ತೀನಿ ಅಂದರೆ, ಬೇರೆ ಫ್ರೂಟ್ಸ್ ಎಲ್ಲನೂ ನಾವು ಕಚ್ಚಿ, ನಾವು ಅಥವಾ ಪ್ರಾಣಿಗಳು ಏನಾದರೂ ಕಚ್ಚಿ ಆ ಬೀಜನ ಬಿಸಾಕಿರ್ತಾವಲ್ಲ, ಅದರಿಂದ ಬಂದಿರೋಂಥ ಹಣ್ಣುಗಳಾಗಿರುತ್ತೆ. ಹಾಗಾಗಿ ಅದು ಎಂಜಲಕ್ಕೆ ಸಮಾನ ಆಗಿಬಿಡತ್ತೆ. ಆದರೆ ಬಾಳೆಹಣ್ಣಿಗೆ ಆ ಥರ ಅಲ್ವಲ್ಲ. ಸೊ ಹಾಗಾಗಿ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಇವೆಲ್ಲನೂ ಇಡ್ತಾರೆ.
ಸೊ ಇವಾಗ ಸಾಂಬ್ರಾಣಿ ಕೂಡ ಹಾಕ್ತಾಯಿದ್ದೀನಿ. ಸೊ ಸಾಂಬ್ರಾಣಿಗೆ ನಾನು ತೆಂಗಿನ ಚಿಪ್ಪು ಬರುತ್ತಲ್ಲ, ಸೊ ತೆಂಗಿನ ಚಿಪ್ಪನ್ನು ಸ್ವಲ್ಪ ಹೊತ್ತು ಗ್ಯಾಸ್ ಒಲೆ ಮೇಲೆ ಇಟ್ಬಿಟ್ರೆ ಅದು ದಿ ಬೆಂಕಿ ಹಚ್ಕೊಳ್ಳುತ್ತೆ. ಅದಾದಮೇಲೆ ಅದರಿಂದ ನಾನು ಬೆಂಕಿನ ಹಚ್ಕೊಂಡು ತೆಂಗಿನದು ಏನು ತೆಂಗಿನ ಕರಟ ಏನಿರುತ್ತೆ ಅದೆಲ್ಲ ಸುಟ್ಟು ಇದಾಗುತ್ತೆ, ಹಿತ್ಲು ಥರ ಬರುತ್ತೆ. ಅದಾದಮೇಲೆ ಸಾಂಬ್ರಾಣಿ ಸಾಂಬ್ರಾಣಿ ನಾನು ತಿರುಪತಿಗೆ ಹೋದಾಗ ಸಾಂಬ್ರಾಣಿನ ತೊಗೊಂಬಂದಿದ್ದೆ ಅಲ್ಲಿಂದ. ಹಾಗೆಯೇ ಮನೇಲಿರೋ ಒಂದಷ್ಟು ವಸ್ತುಗಳಿತ್ತು, ಜಟಾಮಸಿ ಆಗಿರ್ಬೋದು, ಬಿಳಿ ಸಾಸಿವೆ, ಹಾಗೆಯೇ ಸಾಂಬ್ರಾಣಿ ಎಲ್ಲನೂ ಇತ್ತು. ಅದನ್ನೆಲ್ಲ ಮಿಕ್ಸ್ ಮಾಡಿ ಎಲ್ಲ ಒಂದು ಬಾಕ್ಸಲ್ಲಿ ಇಟ್ಕೊಂಡಿದ್ದೆ. ಅದನ್ನೇ ಇವಾಗ ನಾನು ಸಾಂಬ್ರಾಣಿಗೆ ಕೂಡ ಹಾಕ್ತಾಯಿದ್ದೀನಿ. ಒಂದು ರೀತಿ ಮನೆಯೆಲ್ಲ ಪಾಸಿಟಿವ್ ಎನರ್ಜಿ ಬರುತ್ತೆ ಈ ಸಾಂಬ್ರಾಣಿ ಹಾಕೋದ್ರಿಂದ. ಅಟ್ಲೀಸ್ಟ್ ವಾರಕ್ಕೊಂದ್ಸಲನಾದರೂ ಹಾಕಿದ್ರೆ ತುಂಬಾ ಒಳ್ಳೆಯದು. ಮನೆಯೆಲ್ಲ ಏನೋ ಒಂದು ರೀತಿ ಚೆನ್ನಾಗಿ ಅನಿಸುತ್ತೆ, ಅದು ಆ ಘಮನೇ ಒಂದು ರೀತಿ ಸ್ಪೆಷಲ್ಲಾಗಿದೆ. ತಿರುಪತಿಯಿಂದ ತೊಗೊಂಬಂಥದ್ದು ತುಂಬ ಚೆನ್ನಾಗಿತ್ತದು. ಅದ್ರ ಜೊತೆಗೆ ಮನೇಲಿರೋದು ಮಿಕ್ಸ್ ಮಾಡಿದ್ನಲ್ಲ, ಅದೆಲ್ಲನೂ ಒಂದು ರೀತಿ ಒಳ್ಳೆಯ ಪಾಸಿಟಿವಿಟಿ ಕೊಡ್ತಾಯಿತ್ತು ಮನೆಯಲ್ಲಿ. ಮನೆ ಪೂರ್ತಿ ಒಂದು ರೀತಿ ಸಾಂಬ್ರಾಣಿ ಎಲ್ಲ ಹಾಕ್ಕೊಂಡು ಬಂದು ಈಗ ಕೊನೆಯದಾಗಿ ನಾನು ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ಕೆಲವ್ರು ಕೇಳ್ತಾರೆ ತೆಂಗಿನಕಾಯಿ ಒಡೆದಿಡಬೇಕು ಪೂಜೆಗೆ ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ಆ ಪದ್ಧತಿ ಇರೋದಿಲ್ಲ, ಮಾಡ್ಕೊಂಡು ಬಂದಿರೋದು. ನಾನು ಅದನ್ನು ಪಾಲಿಸ್ಕೊಂಡು ಬಂದಿಲ್ಲ, ಆ ತೆಂಗಿನಕಾಯಿ ಹೊಡಿಬೇಕು. ನಮ್ಮ ಅತ್ತೆ ಮನೆಯಲ್ಲೂ ಅದನ್ನೇನು ಮಾಡ್ತಿರಲಿಲ್ಲ. ಹಾಗಾಗಿ ನನ್ನ ಪೂಜೆ ಇಷ್ಟ ಸಿಂಪಲ್ಲು, ಒಂದು ಭಕ್ತಿಯಿಂದ ನಾನೇನು ಪೂಜೆ ಮಾಡ್ತೀನಿ ಎಲ್ಲ ಆ ದೇವ್ರಿಗೇ ಬಿಟ್ಬಿಡೋದು. ಸೊ ನನಗೆ ತುಂಬ ಜನ ಕೇಳ್ತಾ ಇರ್ತಾರೆ, ನೀವು ಪೂಜೆ ಚೆನ್ನಾಗಿ ಮಾಡ್ತೀರಾ, ದೇವ್ರ ಮನೆ ಚೆನ್ನಾಗಿರುತ್ತೆ, ನಿಮ್ಮ ಮನೇಲಿ ದೇವ್ರ ಫೋಟೋ ಚೆನ್ನಾಗಿರುತ್ತೆ, ಎಲ್ಲನೂ ಕೇಳ್ತಾ ಇರ್ತೀರಾ. ಅಫ್ಕೋರ್ಸ್ ಫ್ರೆಂಡ್ಸ್, ನಾವೇನು ದೇವ್ರ ಹತ್ರ ಕೇಳ್ಕೊಳ್ತೀವಿ, ಸೊ ದೇವ್ರ ನಮ್ಮ ಮನೆ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ನಮ್ಮ ಸುತ್ತಮುತ್ತ ಇರೋರು ಚೆನ್ನಾಗಿರಬೇಕು, ಎಲ್ಲರ ಜೊತೆ ಚೆನ್ನಾಗಿದ್ದು ಹೋಗೋಣ. ಯಾಕಂದರೆ ಇರೋದು ಒಂದೇ ಲೈಫು, ಆ ಒಂದು ಲೈಫನ್ನು ಸುಮ್ಮನೆ ಅದು ಬೇರೆದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಹಾಳು ಮಾಡ್ಕೊಳೋದಕ್ಕಿಂತ ಇರೋ ಒಂದು ಲೈಫನ್ನು ಚೆನ್ನಾಗಿ ಎಂಜಾಯ್ ಮಾಡಬೇಕು, ಚೆನ್ನಾಗಿರ್ಬೇಕು ಎಲ್ಲರ ಜೊತೆ ಅನ್ನೋದಷ್ಟೇ ಕೇಳ್ಕೊಳ್ತೀನಿ. ಸೊ ಈಗ ಮಹಾಮಂಗಳಾರತಿ ಎಲ್ಲನೂ ಆಗಿದೆ. ಮಹಾಮಂಗಳಾರತಿ ಆಗಿ ಪೂಜೆ ಕೂಡ ಕಂಪ್ಲೀಟ್ ಆಗಿದೆ. ಶುಕ್ರವಾರದ ಪೂಜೆ ಆರು ಗಂಟೆ ಒಳಗಡೆ ಮುಗಿಸ್ಬಿಡ್ತೀನಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಆರು ಗಂಟೆ ಒಳಗಡೆ ನಮ್ಮ ಮನೇಲಿ ಪೂಜೆನ ಮುಗ್ದಿರತ್ತೆ, ಪೂಜೆ ಎಲ್ಲನೂ ಮುಗ್ದಿರುತ್ತೆ. ಸಿಂಪಲಾಗೇ ಇರುತ್ತೆ. ಏನಾದರೂ ಹಬ್ಬ ಹರಿದಿನ ಇದ್ದಾಗ ಮಾತ್ರ ಸ್ವಲ್ಪ ಹೂವುಗಳನ್ನ ಜಾಸ್ತಿ ಹಾಕಿ ಮಾಡಿರ್ತೀನಿ. ಇಲ್ಲಾಂದರೆ ಎಷ್ಟು ಆ ಟೈಮಲ್ಲಿ ನನಗೆ ಎಷ್ಟು ಹೂವು ಸಿಗುತ್ತೋ ಅಷ್ಟು ಹೂವು ತೊಗೊಂಬಂದು ಪೂಜೆನ ಮಾಡ್ತೀನಿ. ಇಷ್ಟೇ ನನ್ನ ಪ್ರತಿ ವಾರ ವಾರನೂ ಇದನ್ನೇ ಪಾಲಿಸ್ಕೊಂಬಂದಿರೋದು. ಹಾಗೇ ಹೇಗಿತ್ತು ಇವತ್ತಿನ ವೀಡಿಯೋ ನನ್ನ ಕಮೆಂಟ್ ಮಾಡಿ. Thank you so much for watching friends. Take care. ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವಿಡಿಯೋ ಜೊತೆಗೆ. ಟೇಕ್.